ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ಮೀನರಾಶಿ. ಜನ್ಮರಾಶಿಯನ್ನು ಪ್ರವೇಶ ಮಾಡಿರ್ತಕ್ಕಂತಹ ಶನೈಶ್ಚರನು, ಅದೇ ರೀತಿಯಾಗಿ ಕೆಲವು ವರ್ಷಗಳಿಂದ ಇರತಕ್ಕಂತಹ ಏಳುವರೆಯ ಶನಿಯ ಬಾಧೆ, ಇಷ್ಟೆಲ್ಲ ಇದ್ದರೂ ಕೂಡ ಮೀನರಾಶಿಯವರಿಗೆ ಈ ತಿಂಗಳಿನ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ರಾಶಿ ಭವಿಷ್ಯವನ್ನು ವೀಕ್ಷಣೆಯನ್ನು ಮಾಡೋಣ, ತಿಳ್ಕೊಳ್ಳೋಣ. ಜನ್ಮ ದೇಹಭಾವದಲ್ಲಿ ಇರತಕ್ಕಂತಹ ಪಂಚಗ್ರಹಗಳ ಯೋಗವು ಬಹಳ ಅಪರೂಪವಾದದ್ದು. ಆದರೆ ಅಲ್ಲೇ ಮೂರು ಪಾಪಗ್ರಹಗಳು ಇರುವಿಕೆ ಬಹಳ ಕಷ್ಟ ನಷ್ಟಗಳನ್ನು ಸೂಚನೆಯನ್ನು ಮಾಡುತ್ತವೆ. ಪ್ರತಿಯೊಂದು ಗ್ರಹಗತಿಯ ಮೇಲೆಗೆ ಫಲಗಳನ್ನು ವೀಕ್ಷಿಸೋಣ. ಮೀನರಾಶಿಯಲ್ಲಿ ಇರತಕ್ಕಂತಹ ರವಿಯು ತಂದೆ ತಾಯಿಗಳ ಆಸ್ತಿಯ ವಿಚಾರವಾಗಿ ನ್ಯಾಯ ನ್ಯಾಯಾಲಯ ಸಂದರ್ಶನ ಮಾಡುವಿಕೆ ಅಲ್ಲಿ ಸ್ವಲ್ಪ ಹಿನ್ನಡೆಯನ್ನು ತೋರಿಸಿಕೊಡ್ತಾನೆ. ಹಾಗೂ ಮಕ್ಕಳ ಆರೋಗ್ಯ ಬಗ್ಗೆ ಸ್ವಲ್ಪ ಏರುಪೇರಾದಿಗಳನ್ನು, ಅದೇ ರೀತಿಯಾಗಿ ಮೀನರಾಶಿಯವರ ಮಾನಸಿಕ ಆರೋಗ್ಯ ಬಗ್ಗೆ ಏರುಪೇರಾದಿಗಳನ್ನು ರವಿಗ್ರಹನು ತೋರಿಸಿಕೊಡ್ತಾನೆ. ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವುದು ಅತಿ ಅಗತ್ಯವಾಗಿರುತ್ತದೆ. ಅಲ್ಲೇ ಇರತಕ್ಕಂತಹ ಬುಧನೂ ಕೂಡ ವಿದೇಶ ಪ್ರಯಾಣವನ್ನು ಮಾಡಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು, ಪ್ರಯಾಣ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ಪೇಪರ್ಗಳು ಅಥವಾ ಪಾಸ್ಪೋರ್ಟ್ಗಳು ಅಲಭ್ಯತೆಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿ ಇರತಕ್ಕಂತಹ ಶುಕ್ರನು ಉಚ್ಚನಾದ್ದರಿಂದ ಆರ್ಥಿಕ ಅಭಿವೃದ್ಧಿಯನ್ನು ತೋರಿಸಿಕೊಟ್ಟರೂ ಅಲ್ಲೇ ಇರತಕ್ಕಂತಹ ಶನಿಯ ಪ್ರಭಾವದಿಂದ ಅತಿಶಯವಾಗಿರ್ತಕ್ಕಂತಹ ಖರ್ಚುಗಳನ್ನು, ನಷ್ಟಗಳನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಮೀನರಾಶಿಯಲ್ಲಿ ಇರತಕ್ಕಂತಹ ರಾಹು ಸಮಸಪ್ತಕ ಭಾವವಾಗಿರ್ತಕ್ಕಂತಹ ಕನ್ಯಾ ರಾಶಿಯಲ್ಲಿ ಇರತಕ್ಕಂತಹ ಕೇತುಗ್ರಹನು ಸಂತಾನ ಪ್ರಾಪ್ತಿಗಾಗಿ ಕಲಹಗಳನ್ನು, ಸಂತಾನ ಇಚ್ಛೆ ಪಡುವವರಿಗೆ ತಡವಾಗಿ ತಡವಾದ ಸಂತಾನ ಪ್ರಾಪ್ತಿಯನ್ನು, ಅದೇ ರೀತಿಯಾಗಿ ಸಂತಾನ ವಿಷಯಕವಾಗಿ ಸಾಂಸಾರಿಕ ವಿರಹಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ರಾಹು ಮತ್ತು ಕೇತುಗ್ರಹನಿಂದ ಸೂಚಿಸಲ್ಪಡತಕ್ಕಂತಹ ನಾಗಾರಾಧನೆ, ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ದೇವರ ದರ್ಶನ ಮಾಡುವಿಕೆಯಿಂದ ಎಲ್ಲ ಕಷ್ಟ ನಷ್ಟಗಳು, ಕಲಹಗಳು ದೂರವಾಗುತ್ತವೆ. ಅದೇ ಮೀನರಾಶಿಯವರಿಗೆ ಮೂರನೆಯ ಮನೆಯಲ್ಲಿರ್ತಕ್ಕಂತಹ ಗುರುವು ತಟಸ್ಥನಾದರೂ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲಗಳನ್ನೇ ಕೊಡತಕ್ಕವನಾಗುತ್ತಾನೆ. ಗುರುವಿನ ಅನುಗ್ರಹದಿಂದ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಆರ್ಥಿಕ ಅಭಿವೃದ್ಧಿಯನ್ನು ತೋರಿಸಿಕೊಡ್ತಾನೆ. ನಾಲ್ಕನೆಯ ಮನೆಯಾಗಿರ್ತಕ್ಕಂತಹ ಮಿಥುನ ರಾಶಿಯಲ್ಲಿ ಮಂಗಳ ಗ್ರಹನು ಇರುವಾಗ ಭೂ ಸಂಬಂಧಿಯಾದ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು, ಭೂಮಿಯಲ್ಲಿ ಸಿಗತಕ್ಕಂತಹ ಲೋಹಗಳು, ಆಯಿಲ್ ವ್ಯಾಪಾರಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಈ ರೀತಿಯ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಕಷ್ಟ ನಷ್ಟಗಳು ಕೂಡ ನವಗ್ರಹ ದೇವತೆಗಳ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ಲಕ್ಷ್ಮೀ ನರಸಿಂಹದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.